ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಗಜವದನ ಹೇ ರಂಭಾ ವಿಜಯಧ್ವಜ ಶತರವಿ ಪ್ರತಿಭಾ, ಏಕದಂತ ವೈಕಲ್ಯಾಂತ ಹೃದಯ ಸಿದ್ಧಿ ದ್ವಯರಾಕಾಂತ, ಗಜವದನ ಹೇ ರಂಭಾ. ಓ ಆದಿ ಪ್ರೇಕ್ಷಕನೇ, ನಾಟಕದ ಮಾಲೀಕನೇ, ಸ್ವೀಕರಿಸೈ ನಾಟಕ ಮೋದಕ ನಾಟಕ ಮೋದಕ ನಟಕ ಮೊದಕ ನಟಕ ಮೊದಕ ನಾಟಕ ಸ್ವೀಕರಿಸೈ.
ಗುಬ್ಬಿ ವೀರಣ್ಣ ಕನ್ನಡ ನಾಡು ಕಂಡ ಅತಿ ಶ್ರೇಷ್ಠ ರಂಗಕರ್ಮಿಗಳಲ್ಲೊಬ್ಬರು. 1890ರಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ಗ್ರಾಮದಲ್ಲಿ ವೀರಣ್ಣನವರು ರುದ್ರಾಂಬೆ ಹಾಗೂ ಹಂಪಣ್ಣ ದಂಪತಿಗಳ ಮೂರನೇ ಮಗುವಾಗಿ ಜನಿಸಿದರು. ನಟ, ನಿರ್ಮಾಪಕ, ನಿರ್ದೇಶಕ ಮತ್ತು ನಾಟಕ ಮಂಡಳಿಯ ವ್ಯವಸ್ಥಾಪಕರಾಗಿದ್ದ ವೀರಣ್ಣನವರು ಅನೇಕ ಕಲಾವಿದರಿಗೆ ಉದ್ಯೋಗಾವಕಾಶ ಕಲ್ಪಿಸಿ ಹಲವಾರು ಹೊಸ ರಂಗ ಪ್ರಯೋಗಗಳನ್ನು ಮಾಡಿ ಹಾಗೂ ಹಲವಾರು ರಂಗಮಂದಿರಗಳನ್ನು ಕಟ್ಟಿಸಿ ಕನ್ನಡ ಹಾಗೂ ಕನ್ನಡ ರಂಗಭೂಮಿಯನ್ನು ಸಲುಹಿದ ಕರ್ಮಜೀವಿ. ಒಂದು ಕಾಲದಲ್ಲಿ ಮನೆ ಮಾತಾಗಿದ್ದ ಗುಬ್ಬಿ ಚನ್ನಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯ ವ್ಯವಸ್ಥಾಪಕರಾಗಿದ್ದ ವೀರಣ್ಣನವರು ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿ ರಂಗಭೂಮಿಯ ಏಳಿಗೆಗಾಗಿ ನಿರಂತರ ದುಡಿದವರು. ತಮ್ಮ 6ನೇ ವಯಸ್ಸಿನಲ್ಲಿಯೇ ಗುಬ್ಬಿ ಚನ್ನಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯ ಮೂಲಕ ಬಾಲಕಲಾವಿದನಾಗಿ ರಂಗಭೂಮಿಗೆ ಪಾದಾರ್ಪಣೆ ಮಾಡಿದರು. ಕೆಲ ವರ್ಷಗಳ ನಂತರ ಸ್ತ್ರೀ ಪಾತ್ರಕ್ಕೆ ಬಡ್ತಿ ಪಡೆದರು. ಯೌವನಾವಸ್ಥೆ ತಲುಪುತ್ತಿದ್ದಂತೆ ಧ್ವನಿ ಬದಲಾದ ಕಾರಣ ವೀರಣ್ಣನವರು ಸ್ತ್ರೀ ಪಾತ್ರಗಳನ್ನು ತ್ಯಜಿಸಿ ಕೇವಲ ಗಂಡು ಪಾತ್ರಗಳನ್ನು ಮಾತ್ರ ಹಾಕತೊಡಗಿದರು. ಅಂದಿನ ರಂಗಭೂಮಿಯ ನಟರಿಗೆ ಅಗತ್ಯ ಕಲೆಗಳಾದ ಹಾಡುಗಾರಿಕೆ, ತಬಲಾ, ಪಿಟೀಲು ಇತ್ಯಾದಿಗಳನ್ನು ಕೂಡ ವೀರಣ್ಣನವರು ಕಲಿತರು. ಹಾಸ್ಯ ಪಾತ್ರಗಳಲ್ಲಿ ಮಿಂಚುತ್ತಿದ್ದ ವೀರಣ್ಣನವರನ್ನು 1912ರಲ್ಲಿ ಮೈಸೂರಿನ ಜನತೆ ಚಿನ್ನದ ಪದಕವನ್ನಿತ್ತು ಗೌರವಿಸಿತು. 1955ರಲ್ಲಿ ಕೇಂದ್ರ ಸರ್ಕಾರದ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಹಾಗೂ 1972ರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಕೂಡ ಲಭಿಸಿದೆ.
ಮಾ.
ಮಹಾರಾಜರು ಉದ್ಯಾನವನದಾಗ ವನಭೋಜನ ನಡೀತಾರು.
ఈ జోబులో చేయి ఉందిరా.
ವನಭೋಜನ ಸರ್ವರು ಬರ್ಬೇಕು.
ఎవరో రావాలిరా?
ಎಲ್ಲರೂ ಬರಬೇಕು.
అయ్యా ఏమిటిది?
భోజనమా?
ఎక్కడ?
ఉద్యానవనములా.
ఎవరు చేపిస్తారు?
మహారాజులు.
ఏమి?
వనభోజనము.
ఎక్కడ?
ఉద్యానవనములో.
ఎవరు చేపిస్తారు?
మహారాజులు.
ఏమి?
భోజనమురా.
భోజనం ఎక్కడ?
ఉద్యానవనములా.
ఎవరు చేపిస్తారు?
మహారాజులు.
మహారాజు. అయ్యా ఏమి?
వనభోజనము.
వనభోజనము మహారాజు చేపిస్తారట.
ఎంత వేగ అర్థం చేసుకుంటూరా, ఎంత వేగ అర్థం చేసుకుంటూ. లే, ಯಾರ್ಯಾರು ಬರ್ಬೇಕು?
ಬರ್ಬೇಕು.
ఆడవాళ్ళు రావాలా?
ಬರ್ಬೇಕು.
చదవమే.
ಬರ್ಬೇಕು.
చక్కయ్య, బుచ్చక్కయ్య, కామాక్షి, లోలాక్షి, విమలాక్షి, చపలాక్షి.
ಬರ್ಬೇಕು. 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 ಚಪಲಾಕ್ಷಿನೂ ಬೇಕು.
అయ్యా
ಹಲೋ, ಬರ್ದೇ ಹೋದ್ರೆ ಏನೋ ಮಾಡ್ತಾರೆ.
ಬರ್ದೆ ಹೋದ್ರೆ ಕುತ್ಕನ.
అయ్యా రాక రాకపోతే గొంతుని సార్ కథకు చేసిస్తారంట. ఏం చేసేదయ్యా?
ఏం చేసేది? ఏం చేసేదబ్బా?
అయ్యా మరి మనం పక్కింట్లో సుబ్బయ్య బాబు గారు ఉన్నారు చూడు, సుబ్బయ్య బాబు గారు వారు పోతే మేము పోయేది, లేకపోతే లేనే లేదు.
ఆహా,
వారు పోయేలా మనము పోయేలా.
మంచి ఉపాయం రా.
ఒరే కాసిస్తే అన్యాయంగా పాగొట్టుకుంటావు. అంగడి దగ్గర వచ్చి చెత్తంతా ఊడ్చి ఒక తీసుకొని పోమా, పో పోరా.
ఏ ఆదిమూర్తి, ఆడవాళ్ళందరినీ భోజనానికి పిలుచు.
అయ్యా పోతాను, ఏం లేదు
మరి
పోతాను.
పాపారే
ఏమియా
మరి పో.
పోతాను అయ్యా.
ఏమా
అది అది
అదే అదేంటి ఎవర్రా?
అది
ಬಂತು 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 ಬಂತಪ್ಪ. ఎవరు?
అది.
అదే అదే.
1935ರಲ್ಲಿ ವೀರಣ್ಣನವರು ಬೆಂಗಳೂರು ಕೆಂಪೇಗೌಡ ರಸ್ತೆಯಲ್ಲಿ ಸಾಗರ್ ಟಾಕೀಸ್, 1943ರಲ್ಲಿ ಬೆಂಗಳೂರು ಗಾಂಧಿನಗರದಲ್ಲಿ ವೀರಣ್ಣನವರು ಗುಬ್ಬಿ ಥಿಯೇಟರ್ ಎಂಬ ರಂಗಮಂದಿರ ಪ್ರಾರಂಭಿಸಿದರು. ಕನ್ನಡ ರಂಗಭೂಮಿಗೆ ಅಪೂರ್ವ ಕಾಣಿಕೆ ಇತ್ತ ಗುಬ್ಬಿ ವೀರಣ್ಣನವರು ಅಕ್ಟೋಬರ್ 18, 1972ರಂದು ನಿಧನರಾದರು.